Times of public ನ್ಯೂಸ್ಗೆ ಸ್ವಾಗತ.
ಪತ್ರಿಕೆಗಳ ಖಾಸಗಿ ಪತ್ರಿಕೆಗಳ
ಸರ್, Times of public ನ್ಯೂಸ್ಗೆ ಸ್ವಾಗತ. ನಮಸ್ತೆ ಸರ್.
ನಿಮಗೂ ಸ್ವಾಗತ ಸರ್.
ಸರ್, ಈಗ ಮೊದಲಿಗೆ ನಿಮ್ಮ ಪರಿಚಯದೊಂದಿಗೆ ನಮ್ಮ ಕಾರ್ಯಕ್ರಮ ಸ್ಟಾರ್ಟ್ ಮಾಡೋಣ ಸರ್.
ನನ್ನ ಪರಿಚಯ ಅಂದರೆ ನಾನು ಪುಂಡಲೀಕ್ ಕಲ್ಲಿಗನೂರ್ ಅಂತಂದು, ಮೂಲತಃ ಗಜೇಂದ್ರದವನು.
ಹ್ಞೂ ಸರ್. ಹ್ಞೂ
ನಾನೊಬ್ಬ ರೇಖಾಚಿತ್ರ ಕಲಾವಿದನಾಗಿ ಈ ಎಲ್ಲ ನಮ್ಮ ಸಾಹಿತ್ಯದ ಲೋಕಕ್ಕೆ ಪರಿಚಯ ಆದವನು.
ಹ್ಞೂ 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 ಸರ್, ರೇಖಾಚಿತ್ರಗಳ ಬಗ್ಗೆ ಆಸಕ್ತಿ ಮೂಡಿದ್ದು ಹೇಗೆ ಮತ್ತು ಅದು ಯಾವಾಗಿಂದ ಪ್ರಾರಂಭ ಆಯಿತು?
ನನ್ನ ರೇಖಾಚಿತ್ರದ ಆಸಕ್ತಿ ನನ್ನ ಬಾಲ್ಯದಿಂದನೇ ಶುರುವಾಯಿತು.
ಹ್ಞೂ
ಈ ನಮ್ಮ ಮನೆ ಎದುರಿಗೆ ಗಜೇಂದ್ರದೊಳಗೆ ನಮ್ಮ ಮನೆ ಎದುರಿಗೆ ಆಂಜನೇಯ ದೇವಸ್ಥಾನ ಇತ್ತು.
ಹ್ಞೂ ಹ್ಞೂ
ಅಲ್ಲಿ ಮುಕುಂದಪ್ಪ ಅವ್ರ ಪಟ್ಟಿ ಅನ್ನುವಂಥವ್ರು ರೇಖಾಚಿತ್ರ ಬರೀತಿದ್ರು.
ಹ್ಞೂ
ಅವರು ಕಾಲಾನಂತರ ಮುಂದೆ ನಾನು ರೇಖಾಚಿತ್ರ ಬರೆಯೋಕ್ಕೆ ಶುರು ಮಾಡಿದೆ.
ಹ್ಞೂ
ಅಲ್ಲಿಂದ ನನ್ನ ಜರ್ನಿ ಶುರು ಆಯ್ತು.
ಹ್ಞೂ ಹ್ಞೂ
ಆವಾಗ ಏನು ಮುಂದೆ SLC ಮುಗಿದ ಸ್ವಲ್ಪ ದಿವಸಕ್ಕೆ ನನಗೆ ಲೈಬ್ರರಿಲಿ ಕೆಲಸ ಸಿಕ್ತು.
ಹ್ಞೂ ಹ್ಞೂ ಮೊದಲ ಸೇವೆ ಆರಂಭ ಸರ್?
ಆರಂಭಕ್ಕೆ ನನ್ನ ಗಜೇಂದ್ರದೊಳಗೆ ನಗರ ಕೇಂದ್ರ ಜಿಲ್ಲಾ ಕೇಂದ್ರ ಗ್ರಂಥಾಲಯ ಶಾಖೆ ಇಲ್ಲಿ ಗಜೇಂದ್ರದೊಳಗೆ ಐತಿ, ಅಲ್ಲಿ ಒಂದು ಕೆಲಸ ಸಿಗ್ತೈತಿ.
ಹ್ಞೂ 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 ಹ್ಞೂ
ಹೀಗಾಗಿ ಅಲ್ಲಿ ನಾನು ಪತ್ರಿಕೆಗಳು ಅವನ್ನೆಲ್ಲ ನೋಡ್ತಿದ್ನಲ್ಲ, ಹೀಗಾಗಿ ರೇಖಾಚಿತ್ರಗಳ ಬಗ್ಗೆ ಆಸಕ್ತಿ ಬೆಳೀತಲ್ಲಿ.
ಹಾಂ ಹ್ಞೂ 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 ಹಾಗೆ ಸರ್, ತಾವು ನಾಡಿನಾದ್ಯಂತ ಅನೇಕ ಪತ್ರಿಕೆಗಳಿಗೆ ರೇಖಾಚಿತ್ರಗಳನ್ನು ಬಿಡಿಸಿದಿರಿ, ರೇಖಾಚಿತ್ರಗಳನ್ನು ಹಾಕಿಕೊಟ್ಟಿದ್ದೀರಿ.
ಹೌದು.
ಅದು ಆ ನಂಟು ಹೆಂಗೆ ಬಂತು ಸರ್ ತಮಗೆ?
ಅಲ್ಲ, ನಾನು ಲೈಬ್ರರಿಲಿ ಇದೆ ಅಂತ ತಂದಲ್ಲ, ಲೈಬ್ರರಿ ಇರ್ಬೇಕಾತಂದರೆ ಒಂದು ಅಕಸ್ಮಾತ್ ಒಮ್ಮೆ ನಾನು ಸವಣೂರಿಗೆ ಟ್ರಾನ್ಸ್ಫರ್ ಆಗ್ತಿಲ್ಲ ಇಲ್ಲಿ ಇಲ್ಲಿ ವಿಜಯನಗರದಿಂದ.
ಹ್ಞೂ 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 ಹ್ಞೂ
ಸವಣೂರಲ್ಲಿದ್ದಾಗ ಲಂಕೇಶ್ ಪತ್ರಿಕೆಯಲ್ಲಿ ಒಂದಿಷ್ಟು ನೀಲು ಪದ್ಯಗಳಿಗೆ ಒಂದು ಗುಬ್ಬಿ ಮತ್ತು ಚಂದ್ರದ ಏನು ಪಂಜುರ್ಲಿ ಇಂಥದ್ದೆಲ್ಲ ಚಿತ್ರ ಬರ್ತಿದ್ದೆ.
ಹ್ಞೂ ಹ್ಞೂ ಹ್ಞೂ
ಇದ್ದಕ್ಕಿದ್ದಂಗೆ ಅವು ಚಿತ್ರ ಬರೋದಿಲ್ಲ.
ಹ್ಞೂ
ಹೀಗಾಗಿ ಇದು ಯಾಕೆ ಹೀಗೆ ಬರೋದಿಲ್ಲ ಅಂತ ಒಂದು ಕುತೂಹಲ ಇತ್ತು. ಯಾಕಂದ್ರೆ ನಾನು ಎಲ್ಲ ಸಾಪ್ತಾಹಿಕಗಳನ್ನು ನೋಡ್ತಾ ಇದ್ದೆ, ಎಲ್ಲ ಪತ್ರಿಕೆಗಳ ಎಲ್ಲ ಸಾಪ್ತಾಹಿಕಗಳನ್ನು ನಾನು ನೋಡ್ತಿದ್ದೆ.
ಹ್ಞೂ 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 ಹ್ಞೂ
ಹೀಗಾಗಿ ಇದೊಂದು ಯಾಕೋ ಲಂಕೇಶ್ ಪತ್ರಿಕೆ ಡಲ್ ಆಗಿ ಬರ್ತಾಯಿತ್ತು.
ಹ್ಞೂ
ಏನು ಯಾಕೆ ಹಿಂಗಾಯ್ತು ಅಂತಂದೇಳಿ ನಾನು ಲಂಕೇಶ್ ಅವ್ರಿಗೆ ಒಂದು ಪತ್ರ ಬರೆದೆ.
ಹ್ಞೂ
ಅಂದ್ರೆ ಆವಾಗ ಪತ್ರ ಬರೆದಾಗ ಪತ್ರ ಬರೆಯೋದ್ರೊಳಗೆ ಆ ಪತ್ರದ ಇಂಗ್ಲೆಂಡ್ನೊಳಗೆ ಹಿಂದೊಂದು ರೇಖಾಚಿತ್ರ ಬರೆದಿದ್ದೆ ನಾನು.
ಹ್ಞೂ ಹ್ಞೂ ಹ್ಞೂ
ಸುಮ್ಮನೆ ಯಾವಾಗಲೂ ದೀಪಾವಳಿಯ ಶುಭಾಶಯ ಹೇಳ್ಬೇಕಾದ್ರೆ, ಯುಗಾದಿ ಶುಭಾಶಯ ಹೇಳ್ಬೇಕಾದ್ರೆ, ಗಣೇಶನ ಶುಭಾಶಯ ಹೇಳ್ಬೇಕಾದ್ರೆ, ಬೀಗರ ಬಿಜ್ಜಿಗೆ ಪತ್ರ ಬರೀಬೇಕಾಗ್ತದ್ರೆ, ಸ್ನೇಹಿತರ ಪತ್ರ ಬರೀಬೇಕಾಗ್ತದ್ರೆ ನಾನು ಹಿಂದೊಂದು ಚಿತ್ರ ಬರೆಯೋದು ಒಂದು ರೂಢಿ ಇತ್ತು.
ಒಂದು ಹ್ಞೂ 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 ರೂಢಿ.
ಹಂಗೆ ಲಂಕೇಶ್ಗೆ ಪತ್ರ ಬರೆದಾಗ ರೇಖಾಚಿತ್ರ ಬರೆದಿದ್ದೆ ಒಂದು.
ಹ್ಞೂ ಹ್ಞೂ ಹ್ಞೂ
ಆವಾಗ ಪತ್ರಿಕೆಯಲ್ಲಿ ಯಾವುದೇ ಕಲಾವಿದರು ಕೆಲಸ ಮಾಡ್ತಿರ್ಲಿಲ್ಲ. ಏನೋ ರೇಖಾಚಿತ್ರ ಬರೆದಂಥ ಹಿಂದಿನ ಕಲಾವಿದರು ಯಾವುದೇ ಕಾರಣಕ್ಕೆ ಬಿಟ್ಟಿದ್ರು.
ಹ್ಞೂ
ಆದ ಸಂದರ್ಭದಲ್ಲಿ ನನಗೆ ಆಹ್ವಾನ ಕೊಟ್ಟರು, ನಿಮಗೆ ನೀವು ಚಿತ್ರ ಕಳಿಸಿದ ಸಂತೋಷ, ನೀಲು ಪದ್ಯಕ್ಕೆ ಮತ್ತು ತುಂಟಾಟ ಮತ್ತು ಬೇರೆ ಬೇರೆ ಕಾಲಮಿಗೆ ಸಂಬಂಧಿಸಿದಂಗೆ ನೀವು ಚಿತ್ರ ಬರೆಯೋಕ್ಕೆ ಸಾಧ್ಯನಾ ನೋಡಿ ಅಂತ ಒಂದು ಅವರೊಂದು ಪತ್ರ ಬರೆದ್ರು.
ಹ್ಞೂ ಹ್ಞೂ ಹ್ಞೂ
ನನಗೆ ಭಾಳ ಸಂತೋಷ ಆಯಿತು.
ಹ್ಮ್.
ಹೀಗಾಗಿ ನನಗೆ ಅವ್ರು ಅಲ್ಲಿಂದ ಚಿತ್ರ ಬರೋಕ್ಕೆ ಶುರು ಮಾಡಿದೆ. ಅಂದರೆ ನಾನು ಮೂಲತಃ ಚಿತ್ರಕಲೆಯನ್ನು ಕಲಿತವನಲ್ಲ, ಏನು ಆಸಕ್ತಿಯಿಂದ ಬಂದಿದ್ದು.
ಹಾ, ಆಸಕ್ತಿಯಿಂದ ಬಂದ. ಹ್ಮ್ ಹ್ಮ್
ಹವ್ಯಾಸ ಅನ್ನೋದು ಒಂದು ಒಳ್ಳೆಯ ಹವ್ಯಾಸ, ಹೆಂಗೆ ಒಳ್ಳೆಯ ಜಾಗ ಕರ್ಕೊಂಡು ಹೋಗ್ತೈತಿ ಅನ್ನೋದಕ್ಕೆ ನನ್ನ ಜೀವನನ ಒಂದು ಉದಾಹರಣೆ.
ಹ್ಮ್. ಇದೊಂದು ಉದಾಹರಣೆ. Yes sir. ಹಾಗೆ ಹಲವಾರು ಪತ್ರಿಕೆಗಳಾಗಿ ಕೆಲಸ ಮಾಡಿದ್ದೀರಾ. ಆ ಬೇರೆ ಪತ್ರಿಕೆಗಳ ನಂಟು ಹೇಗೆ ಬೆಳೀತು?
ನಾನು ಇಲ್ಲಿ ಲಂಕೇಶ್ ಪತ್ರಿಕೆ ಇರ್ಬೇಕಾತಂದ್ರೆ ಆ ನೀಲುಪತಿಗಳಿಗೆ ಸುಮಾರು 2000 ನೀಲುಪತಿಗಳಿಗೆ ನಾನು ಚಿತ್ರ ಬರ್ತಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಒಂದು ಐದಾರು ನಾಲ್ಕು ಏನು ವಿಶೇಷ ಅಂಕಗಳಿಗೆ ಕೆಲಸ ಮಾಡಿದ್ದೀನಿ. ಹೀಗೆಲ್ಲ ಇದೆಲ್ಲ ಸಂದರ್ಭದೊಳಗೆ ಒಂದು ಸಂದರ್ಭದೊಳಗೆ ರವಿ ಬೆಳಗೆರೆ ನನ್ನ ಗೆಳೆಯರು.
ಹ್ಮ್ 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 ಹ್ಮ್.
ಇಲ್ಲಿ 5 ವರ್ಷ ಕೆಲಸ ಮಾಡಿದ್ಮೇಲೆ ರವಿ ಬೆಳಗೆರೆ ಪತ್ರಿಕೆ ಸ್ಟಾರ್ಟ್ ಆಯ್ತು ಹಾಯ್ ಬೆಂಗಳೂರು.
ಹಾಯ್ ಬೆಂಗಳೂರು ಸ್ಟಾರ್ಟ್ ಆಯ್ತು. ಹ್ಮ್
ಪತ್ರಿಕೆ ಸ್ಟಾರ್ಟ್ ಆದಾಗ ಒಮ್ಮೆ ಅವನೇನಾಯ್ತು, ಕಲಾವಿದರೆ ನೀವು ನನಗೆ ಬೇಕಲ್ಲ ಅಂತ ಬೆನ್ನತ್ತಿದ.
ಹ್ಮ್ ಹ್ಮ್ ಹ್ಮ್
ನಾನು ಯಾವಾಗ ಏನು ನಾನು ಅಂದರೆ ನಾನು ಲೈಬ್ರರಿಲಿ ಇದ್ಕೊಂಡೇ ನಾನು ವರ್ಕ್ ಮಾಡ್ತಾಯಿದ್ದೆ.
ಹ್ಮ್. ವರ್ಕ್ ಮಾಡ್ತಾ ಇದ್ರು. ಹ್ಮ್ ಹ್ಮ್
ಲಂಕೇಶ್ ಪತ್ರಿಕೆ ಕೂಡ ಪ್ರತಿ ವಾರ ಒಂದಿಷ್ಟು ಒಂದಿಷ್ಟು ಚಿತ್ರ ಬರ್ತಾಯಿದ್ದೆ. ಅವರು ಆ ತಂಗ ಈಗ ಗ್ರಂಥಾಲಯ ಇಲಾಖೆಯಲ್ಲಿ ನಾನು ಒಂದು ವಿಷಯ ನಿಮಗೆ ಗಮನಿಸಬೇಕು.
ಹ್ಮ್ ಹ್ಮ್ ಹ್ಮ್
ಗ್ರಂಥಾಲಯ ಇಲಾಖೆಯಲ್ಲಿ ನನಗೆ 495 ರೂಪಾಯಿ ಪಗಾರ ಇತ್ತು.
ಹ್ಮ್ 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 ಹ್ಮ್.
ಆದರೆ ಲಂಕೇಶ್ ಪ್ರತಿ ತಿಂಗಳು 500 ರೂಪಾಯಿ ಕೊಡ್ತಿದ್ರು.
ವಾ ವಾ. ಹ್ಮ್ ಹ್ಮ್.
1900 ಯಾವ ಇದು 90ರೊಳಗೆ
90ರೊಳಗೆ. ಹ್ಮ್ ಹ್ಮ್ ಹ್ಮ್.
ಫಸ್ಟಿಗೆ 500 ರೂಪಾಯಿ ಚೆಕ್ ಕಳಿಸಿ ನೀವು ಚಿತ್ರ ಬರೀರಿ ಅಂತ ಫಸ್ಟಿಗೆ ಪೇಮೆಂಟ್ ಕೊಟ್ಟಂಥ ಏಕೈಕ ಸಂಪಾದಕ ಲಂಕೇಶ್.
Lankesh. Okay okay. Sir Lankesh ಪತ್ರಿಕೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಪತ್ರಿಕೆ ಅದೊಂದು ಏನು ಅಂತಂದರೆ ಯಾವುದೇ ಇದು ಏನು ಪತ್ರಿಕಾ ಲೋಕದ ಒಂದು ಸ್ವಾತಂತ್ರ್ಯವನ್ನು ವಿಸ್ತರಿಸಿದಂಥ ಒಂದು ಹುಲಿ ಅದು ಪತ್ರಿಕಾ ಲೋಕದೊಳಗೆ ಮತ್ತು ಸಾಹಿತ್ಯ ಲೋಕದೊಳಗೆ ಒಂದು ಬಹಳ ಅಭಿನಷಿಕ್ತ ದೊರೆನೇ ಅವನು.
ಹ್ಮ್ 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 ಹ್ಮ್
ಒಂದು ಸಾಹಿತ್ಯ ವಲಯದ ಅಂತಿದ್ರು ಲಂಕೇಶ್ ಒಬ್ಬ ಪಾಳೆಗಾರ ಅಂತಂದು.
ಹ್ಮ್ ಹ್ಮ್ ಹ್ಮ್.
ಏನು ಈಗ ಅಂಥ ಪಾಳೆಗಾರ ಜೊತೆ ನಾನು ಕೆಲಸ ಮಾಡಿದೆ ಅಂತ ಅನ್ನುವಂಥ ಸಂತೋಷ ನನಗೆ.
ಹೆಮ್ಮೆ, ಖುಷಿ.
ಹೌದು.
ಹಾಗೆ ಹಾಯ್ ಬೆಂಗಳೂರು ಪತ್ರಿಕೆ ನಂಟು ಬೆಳೀತು. ಹಾಯ್ ಬೆಂಗಳೂರು ಪತ್ರಿಕೆಯ ನಂಟು ಹೇಗನಿಸ್ತು?
ಹಾಯ್ ಬೆಂಗಳೂರು ಪತ್ರಿಕೆ ನಂಟು ಹೆಂಗೆ ಅಂತ ಅನಿಸ್ತಂದ್ರೆ ನಮ್ಮ ಮೊದಲಿಂದ ರವಿ ಬೆಳಗೆರೆ ಗೆಳೆಯರಾಗಿದ್ದರಿಂದ ಅವನು ಕೂಡ ಈ ಪ್ರಚಂಡ ಬರವಣಿಗೆಯಲ್ಲಿ ಎಂಥ ಪ್ರಚಂಡ ಅಂತಂದರೆ, ಇವು ಲಂಕೇಶ್ ಒಂದು ರೀತಿಯ ಪ್ರಚಂಡ ಆದರೆ ಅವ್ರು ಇನ್ನೊಂದು ರೀತಿಯ ಪ್ರಚಂಡ.
ಹ್ಮ್ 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 ಹ್ಮ್. ಬ್ರಹ್ಮ ರಾಕ್ಷಸ ರಾಕ್ಷಸ. ಹ್ಮ್ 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 ಹ್ಮ್.
ನಾವೆಲ್ಲ ರಾಕ್ಷಸರು ಅಂತಂದು ಅಂತೀವಿ, ಅಕ್ಷರ ರಾಕ್ಷಸರು ಅಂತಂದು.
ಅಕ್ಷರ ರಾಕ್ಷಸ. ಹ್ಮ್ ಹ್ಮ್
ನಾವು ಯಾಕಂದ್ರೆ ರವಿ ಬೆಳಗೆರೆ ಒಂದು ವಿಶೇಷ ಗುಣ ನಿಮ್ಗೆ ಹೇಳಬೇಕು.
ಹ್ಮ್
ಅವ ಮೊದಲನೇ ಪುಟ ಅಕ್ಷರ ಹೆಂಗಿರ್ತಿದ್ವು ಹಂಗೆ 20ನೇ ಪುಟದ ಅಕ್ಷರನೂ ಹಂಗೆ ಇರ್ತಿದ್ವು, 50ನೇ ಪುಟದ ಅಕ್ಷರನೂ ಹಂಗೆ ಇರ್ತಿದ್ವು, 100ನೇ ಪುಟದ ಅಕ್ಷರನೂ ಹಂಗೆ ಇರ್ತಿತ್ತು.
ಹ್ಮ್ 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 ಹ್ಮ್
ಒಂದೇ ಒಂದು ಚಿತ್ಕಾಟ ಬರ್ತಿರ್ಲಿಲ್ಲ. ಅಲ್ಲ, ಅವನ ಕೆಪಾಸಿಟಿ ಹೇಳ್ತೀನಿ ನಾನು ರವಿ ಬೆಳಗೆರೆನ.
ಹ್ಮ್ ಹ್ಮ್ ಹ್ಮ್
ನಾನು ಲಂಕೇಶರ ಪಕ್ಕ ಫಾಲೋವರ್ ಆಗಿದ್ದರೂ ಕೂಡ ಎಲ್ಲ ಇವು ಒಳ್ಳೆಯ ಗುಣಗಳನ್ನ ನಾವು ಮೆಚ್ಕೊಳ್ಬೇಕು.
ಹ್ಮ್. ಮೆಚ್ಕೊಳ್ಳೇಬೇಕು.
ಜೊತೆಗೆ ಅವ್ರ ಜೊತೆನೂ ಒಂದು 5 ವರ್ಷ ಕೆಲಸ ಮಾಡಿದೆ ಅಂತ ಅನ್ನುವಂಥ ಸಂತೋಷ ನನಗೆ.
ಹ್ಮ್.
ಹಾಯ್ ಬೆಂಗಳೂರು ಅವರ ಪೇಮೆಂಟ್ ಹೆಂಗ್ ಹಾಂ ಹಾಂ
ಪೇಮೆಂಟ್ ಎಲ್ಲ ಒಳ್ಳೆ ಇದಿತ್ತು. ಅವ ಒಂದು ಮಾತು ಹೇಳ್ತಾ, ನೋಡಪ್ಪ, ಒಂದು ರೊಟ್ಟಿ 4 ಮಂದಿ ಅದೀವಿ, ಏನು ವಿಠಲಮೂರ್ತಿ ಇದ್ದರು, ಮತ್ತು ಇವರು ಉಮೇಶ್ ಇದ್ದರು, ತಾನು, ನಾನು, ನಾವು 4 ಮಂದಿ ಏನೋ ಒಂದು ರೊಟ್ಟಿ ಹಂಚ್ಕೊಂತೀನಿ ಅಂತಂದು ಕರೆದ.
ಹ್ಮ್ ಹ್ಮ್ ಹ್ಮ್
ಅದನ್ನು ನಂಬ್ಕೊಂಡು ನಾವು ಹೋದೆ.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಒಂದು ರೀತಿಯಿಂದ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು.
ಹ್ಮ್
ಯಾಕಂದರೆ ಬೆಂಗಳೂರಿಗೆ ಟ್ರಾನ್ಸ್ಫರ್ ಮಾಡಿಸ್ಕೊಟ್ಟ, ನಮ್ಮ ಇಲಾಖೆಯಿಂದ ಬೆಂಗಳೂರು ಟ್ರಾನ್ಸ್ಫರ್ ಮಾಡಿಸಿಕೊಂಡ ತಾನೇ, ನೀನು ನನಗೆ ಬೇಕು ರೆಗ್ಯುಲರ್ ಅಂತಂದು.
ಹ್ಮ್ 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 ಹ್ಮ್.
ಹೀಗಾಗಿ ಅಲ್ಲಿ ಪತ್ರಿಕೆ ನಂಟು ಅದು ಒಂದು 5 ವರ್ಷ ಕೆಲಸ ಮಾಡಿದೆ.
ಹೀಗೆ ನಾಡಿನಾದ್ಯಂತ ಹಲವಾರು ಪತ್ರಿಕೆಗಳ ನಂಟು ತಮಗೆ ಬೆಳೀತಂತ ನಾವು ಕೇಳಿದ್ವಿ. ಅದು ಹೆಂಗ ಅನ್ಸುತ್ತೆ ಸರ್?
ಇಲ್ಲ, ನಾನು ರವಿಬೆಳಗೆರೆಗೆ ಕೆಲಸ ಮಾಡಿದ ತಕ್ಷಣ ಅಷ್ಟೊತ್ತಿಗೆ ಏನು ಲಂಕೇಶ್ ಕಾಲ ಆಗಿದ್ರು.
ಹ್ಮ್
ಗೌರಿ ಒಂದು ಲಂಕೇಶ್ ಪತ್ರಿಕೆ ಶುರು ಮಾಡ್ತಾರೆ. ಆ ಪತ್ರಿಕೆಯನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ.
ಹ್ಮ್ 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 ಹ್ಮ್
ಲಂಕೇಶ್ ಪತ್ರಿಕೆ ಏನಿತ್ತಲ್ಲ ಅದು ಮುಂದುವರ್ಸ್ಕೊಂಡು ಹೋಗ್ಬೇಕಾತಂದ್ರೆ ಅವಾಗ ಮತ್ತೆ ಅವರು ಕಲಾವಿದನ ತಲಾಶಿ, ಅಲ್ಲಿ ಹಾದಿಮನಿ ಅಂತ ಭಾಳ ದೊಡ್ಡ ಕಲಾವಿದ ಕೆಲಸ ಮಾಡ್ತಿದ್ದ.
ಹ್ಮ್ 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 ಹ್ಮ್
ಅವರು ಯಾವುದೋ ಕಾರಣಕ್ಕೆ ಬಿಟ್ಟು ಹೋಗಿದ್ದ ಕಾರಣಕ್ಕಾಗಿ ಮತ್ತೆ ತಿರ್ಗಾ ನನ್ನನ್ನು ಹುಡುಕಿಸ್ತಾರೆ.
ಹ್ಮ್
ಹುಡುಕಿ ನಾನು ಒಂದು ಲೈಬ್ರರಿಗೆ ಅಲ್ಲಿ ಮಾಗಡಿಗೌಡ ಲೈಬ್ರರಿ ಕೆಲಸ ಮಾಡ್ತಿದ್ದೆ ನಾನು.
ಹ್ಮ್ ಹ್ಮ್
ಆಗ ಗೌರಿ ಜೊತೆ ಮತ್ತೆ ತಿರ್ಗಾ ನನ್ನ ನಂಟು ಶುರುವಾಗುತ್ತೆ.
ಹ್ಮ್.
ಗೌರಿ ಪತ್ರಿಕೆಗೆ ಒಂದು 7 ವರ್ಷ ನಾನು ಅವ್ರ ಜೊತೆ ಕೆಲಸ ಮಾಡ್ತೀನಿ.
ಆಯ್ತು ಸರ್. ರೇಖಾಚಿತ್ರಗಳ ಬಗ್ಗೆ ತಮ್ಮ ಅನಿಸಿಕೆ ಮತ್ತು ಅದರ ಇತಿಹಾಸ ಏನ್ ಅನ್ಸುತ್ತೆ ಸರ್ ತಮಗೆ?
ರೇಖಾಚಿತ್ರ ಅಂತಂದರೆ ಇದು ನಮ್ಮನ್ನು ಈಗ ಭಾಷೆ ಹಂಗೂ ನಮ್ಮ ರೇಖಾಚಿತ್ರಗಳಿಗಿಲ್ಲ, ಚಿತ್ರಗಳಿಗಿಲ್ಲ.
ಹ್ಮ್ ಹ್ಮ್
ನಾನು ರೇಖೆ ಅನ್ನೋದು ಎಷ್ಟು ಬೇಕಾದರೂ ವಿಸ್ತರಿಸ್ಬೋದು ಅಂತ ಅನ್ನೋದಕ್ಕೆ ನಾನು ಲಂಕೇಶ್ ಪತ್ರಿಕೆ 2ನೇ ಅವಧಿಯ ಲಂಕೇಶ್ ಪತ್ರಿಕೆ ಕೆಲಸ ಮಾಡ್ತಾ ಇರ್ಬೇಕಂತಂದ್ರೆ ನನಗೆ ಪ್ರಜಾವಾಣಿ, ಸುಧಾ, ಮಯೂರ ಈ ಎಲ್ಲ ಪತ್ರಿಕೆಗಳಿಗೆಲ್ಲ ಕೆಲಸ ಮಾಡುವಂಥ ಕರ್ಮವೀರಕ್ಕೆ ಸ್ವಲ್ಪ ಕಡಿಮೆನೆ.
ಹ್ಮ್ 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 ಕರ್ಮವೀರ. ಹ್ಮ್ ಹ್ಮ್ ಹ್ಮ್.
ಭಾಳ ಮುಖ್ಯವಾಗಿ ಯಾವುದು ಪ್ರಜಾವಾಣಿ, ಸುಧಾ ಮತ್ತು ಮಯೂರ ಪತ್ರಿಕೆಗಳಿಗೆ ಕೆಲಸ ಮಾಡ್ತೀನಿ.
ಮಯೂರ. ಹ್ಮ್ ಹ್ಮ್
ಆದರೆ ಇನ್ನೊಂದು ಒಂದು 7-8 ಸಣ್ಣ ಪುಟ್ಟ ಪತ್ರಿಕೆಗಳಿಗೂ ನಾನು ಮುಖಪುಟ ಕಲಾವಿದನಾಗಿ, ರೇಖಾಚಿತ್ರ ಕಲಾವಿದನಾಗಿ, ಫ್ರೀಲಾನ್ಸ್ ಆಗಿ ನಾನು ಭಾಳ ಕೆಲಸ ಮಾಡ್ತೇನೆ.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಬೆಂಗಳೂರು ಒಂದು ಸಾಧಕರಿಗೆ ಒಂದು ಭಾಳ ದೊಡ್ಡ ತಾಣ ಅಂತ ನಾನು ಅನ್ಕೊಳ್ತೀನಿ.
ಹ್ಮ್. ಸರ್, ಹಾಗೆ ನಾಡಿನಾದ್ಯಂತ ಹೆಸರಾಂತ ಕವಿಗಳ ಅವರ ಪುಸ್ತಕಕ್ಕೆ ರೇಖಾಚಿತ್ರಗಳನ್ನು ಹಾಕಿಕೊಟ್ಟಿದ್ದೀರಿ. ಅದ್ರ ಬಗ್ಗೆ ತಮಗೆ ಏನ್ ಅನ್ಸುತ್ತೆ ಸರ್? ಮತ್ತು ಅವರ ಸಂಪರ್ಕ ನಿಮಗೆ ಹೆಂಗೆ ಬಂತು?
ಇಲ್ಲ, ಈ ಲಂಕೇಶ್ ಅನ್ನೋದು ಇದೆಯಲ್ಲ, ಭಾಳ ದೊಡ್ಡ ಪ್ಲಾಟ್ಫಾರ್ಮ್ ಅದು.
ಹ್ಮ್ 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 ಹ್ಮ್
ಮತ್ತು ಯಾರಿಗೂ ಸಿಗಲಾರ್ದಂಥ ಅವಕಾಶ ನನಗೆ ಸಿಕ್ಕಿದೆ.
ಹ್ಮ್
ಆ ಅವಕಾಶವನ್ನು ಭಾಳ ಚೆನ್ನಾಗಿ ಬಳಸ್ಕೊಂಡೆ ನಾನು.
ಹ್ಮ್ ಹ್ಮ್
ಹೀಗಾಗಿ ಅಲ್ಲಿ ಬೇರೆ ಬೇರೆ ಕಲಾವಿದರು ಮತ್ತು ಸಾಹಿತಿಗಳು, ಆನಂತರ ಚಿಂತಕರು, ಒಬ್ಬರ ಇಬ್ಬರ ತೇಜಸ್ವಿ ಆಗಿರ್ಬೋದು, ತೇಜಸ್ವಿನಿ ಆಗಿರ್ಬೋದು,
ಹ್ಮ್ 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 ಹ್ಮ್
ಏನು ತುಂಬ ಜನ ಒಬ್ಬರಿಬ್ಬರು ಅಂತ ಪ್ರಶ್ನೆ ಪತ್ರಕರ್ತರ ಹೆಸರು ಹೇಳೋಂಗೇನಿಲ್ಲ. ಯಾಕಂದರೆ ಲಂಕೇಶ್ ಹುಟ್ಟಾಕಿದಂಥ ಏನು ಲೇಖಕರ ಬಳಗ ಇದೆಯಲ್ಲ, ಭಾಳ ದೊಡ್ಡ ಬಳಗ.
ಹ್ಮ್ ಹ್ಮ್ ಹ್ಮ್. ದೊಡ್ಡ ಬಳಗ.
ಆ ಬಳಗಕ್ಕೆಲ್ಲ ನಾನು ಪರಿಚಿತನಾದೆ.
ಹ್ಮ್ ಹ್ಮ್ ಹ್ಮ್.
ಯಾಕೆ ನೀಲು ನೀಲು ಅಂದರೆ ಸಾಮಾನ್ಯ ಇದು ಅಂತದ, ಆದ್ದರಿಂದ ಎಲ್ಲರಿಗೂ ಪರಿಚಯ ಆಗೋಂಗಾಯ್ತು.
ಹೌದು ಹೌದು, ಚಿರಪರಿಚಿತರಾದ್ರಿ.
ಹೀಗಾಗಿ ಅಲ್ಲಿಂದನೇ ನಾನು ಸುಧಾ ಪತ್ರಿಕೆ ಕೆಲಸ, ಧಾರಾವಾಹಿಗಳಿಗೆ ಚಿತ್ರ ಬರೆದೆ, ಕತೆಗಳಿಗೆ ಚಿತ್ರ ಬರೆದೆ, ಕವಿತೆಗಳಿಗೆ, ಪ್ರಜಾವಾಣಿಗೆ.
ಹ್ಮ್ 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 ಹ್ಮ್
ಆನಂತರ ಮುಂದೆ ವಿಶ್ವೇಶ್ವರ ಭಟ್ರು ನಂದೊಂದು ರೇಖಾನುಸಂಧಾನ ಅಂತ ಅನ್ನುವಂಥ ಪುಸ್ತಕ ಬಂತು.
ಹ್ಮ್ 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 ಹ್ಮ್
ಆ ಪುಸ್ತಕ ಬಂದ ಟೈಮಲ್ಲಿ ಏನು ವಿಶ್ವೇಶ್ವರ ಭಟ್ರು ನಾನು ಕರೆದು ಕನ್ನಡ ಪ್ರಭುಕ್ಕೆ ಚಿತ್ರ ಬರಿ ಅಂತಂದ್ರು.
ಹ್ಮ್ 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 ಹ್ಮ್.
ಕನ್ನಡ ಪ್ರಭುಕ್ಕೆ ಚಿತ್ರ ಬರೆದೆ. ಈಗಂದರೆ ಚಿತ್ರಗಳಿಗೆ ಎಲ್ಲಿದ್ದರೂ ಜಾಗ ಇದೆ.
ಜಾಗ ಇದೆ, ಅವಕಾಶಗಳು ಹುಡುಕೊಂಬಂದ್ವು.
ಹ್ಞೂ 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 ಯಾಕಂದ್ರೆ ಮೊದಲು ಈಗೆಲ್ಲ ಸ್ವಲ್ಪ ಫೋಟೋ ಸಂಸ್ಕೃತಿ ಬಂದಿದೆ.
ಹ್ಮ್. ಫೋಟೋ ಸಂಸ್ಕೃತಿ, ಹೌದು ಸರ್, ಹೌದು ಸರ್.
ಅವಾಗ ರೇಖಾಚಿತ್ರಗಳಿಗೆ ಒಂದು ನಾವೆಲ್ಲ,
ಈ ರೇಖಾಚಿತ್ರಕ್ಕೆ ಯಾವತ್ತೂ ಆದ್ರೂ ಒಂದು ಇದು ಅವಕಾಶಗಳು ಇದ್ದೇ ಇರುತ್ತೆ.
ಹೌದು, ಪತ್ರಿಕಾ ಲೋಕದ ರಾಜರೇ ನಾವು.
ಹ್ಮ್ ಹ್ಮ್.
ಯಾಕಂದರೆ ಆ ರೀತಿ ನಮ್ಗೆ ಕೆಲ ಅವಕಾಶಗಳು ಹುಡ್ಕೊಂಡ್ಬಿಡ್ತಿದ್ವಿ.
ಹೌದು ಹೌದು
ಯಾಕಂದರೆ ಒಂದು ಮುಖವಾಣಿಯಾಗಿ ಮುಖದ ಸ್ತಬ್ಧ ಚಿತ್ರವಾಗಿ ನಾವನ್ನ ಬಳಸ್ತಿದ್ವು, ಮುಖ್ಯ ಚಿತ್ರವನ್ನು ನಾವು ಬಳಸ್ತಿದ್ವು.
ಹೌದು. ಮತ್ತೆ ಈಗ ಏನಾದ್ರೂ ಒಂದು ರಾಜಕೀಯ ವಿಡಂಬನೆ ಮಾಡ್ಬೇಕಂದ್ರೆ ಅದು ಎಷ್ಟೊತ್ತಿದ್ರು ವ್ಯಂಗ್ಯ ಚಿತ್ರಗಳು, ರೇಖಾಚಿತ್ರಗಳು ಅವಶ್ಯವಾಗಿ ಪತ್ರಿಕೆಯೊಳಗೆ ಬೇಕಾಗುತ್ತೆ.
ಹೌದು, ವ್ಯಂಗ್ಯಚಿತ್ರಗಳ ಹೌದು, ವ್ಯಂಗ್ಯಚಿತ್ರಗಳು ಅಂತ ನೆನಪಾಯ್ತು.
ಅದಕ್ಕೆ ತಾವು ಬಹಳಷ್ಟ. ಹ್ಮ್
ಗೌರಿಗೆ ಎರಡನೇ ಅವಧಿಗೆ ನಾನು ಗೌರಿ ಬಗ್ಗೆ ಕೆಲಸ ಮಾಡ್ಬೇಕಾದ್ರೆ ಬರೀ ವ್ಯಂಗ್ಯಚಿತ್ರಗಳನ್ನೇ ಬರೆದೆ.
ಹ್ಮ್ ಹ್ಮ್ ಹ್ಮ್.
ಆ ಟೈಮ್ನಾಗ ವೀರಪ್ಪನ ರಾಜ್ಕುಮಾರ್ ಕಿಡ್ನಾಪ್ ಪ್ರಕರಣ ಆಯಿತು.
ಹೌದು ಹೌದು.
ಅದ್ರ ಮೇಲೆ ಒಂದು ಸೀರೀಸೇ ಬರೆದೆ, ಪ್ರತಿ ವಾರನೂ ಒಂದೊಂದು ಸೀರೀಸು.
ಹ್ಮ್ ಹ್ಮ್ ಹ್ಮ್.
ಹೀಗಾಗಿ ಆ ಸೀರೀಸ್ ನನಗೆ ತುಂಬ ಹೆಸರು ತಂದು
ಅಂದ್ರೆ ಕಿಡ್ನಾಪಿಂದು ಸಮಸ್ಯೆಗಳು.
ಪ್ರಕರಣ, ಆ ಸಮಸ್ಯೆ.
ಹ್ಮ್
ಯಾಕಂದರೆ ಆ ಪಾರ್ವತಮ್ಮ ಎಲ್ಲಿ ಇದು ಕಿಡ್ನಾಪ್ ಆದರೂ ಗೊತ್ತಿತ್ತು.
ಹ್ಮ್ ಹ್ಮ್.
ಸಿಂಗನಲ್ಲೂರಲ್ಲಿ ಅವರಲ್ಲಿ ಆ ಪಾರ್ವತಮ್ಮ ಸಾರೇನೋ ಮಾಡ್ತಾ ಇದ್ರಂತೆ.
ಹೌದು.
ಅಷ್ಟೊತ್ತಿಗೇನೋ ಸಾರಿನ ವಾಸನೆ ಹಿಡಿದು ವೀರಪ್ಪನ್ ಬಂದ ಅಂತ ಈ ಥರ ನಮ್ಮ ಯಾರೋ ಬಿ ಚಂದ್ರೇಗೌಡರು ವ್ಯಂಗ್ಯ ಮಾಡ್ತಾರೆ.
ಹ್ಮ್ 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 ಹ್ಮ್
ಆ ವೀರಪ್ಪನ್ ಬಂದರೆ ಏನಕ್ಕೂ ಸಾರು ಏನೋ ಅಂತಂದು ಅಂತ ನಾವು ಒಳಗೆ ಬರೋಕೆ ಫಸ್ಟಿಗೆ ಅನ್ನೋದು ಹಂಗೆ, ಯಾರು ಯಾರು ನೀವು ಅಂದಾಗ ಏನಕ್ಕೂ ಸಾರು ಏನೋ ಅಂತ.
ಹ್ಮ್ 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 ಹ್ಮ್
ಪಾರ್ವತಮ್ಮ ಗೊತ್ತಲ್ಲದೆ ಸಾರನ್ನೇ ಕಳಿಸ್ಕೊಟ್ಬಿಟ್ರು ಅವನು
ಹ್ಮ್.
ಅಂತ ಒಂದು ವ್ಯಂಗ್ಯ.
ಹ್ಮ್. ವ್ಯಂಗ್ಯ ವ್ಯಂಗ್ಯ. ಹ್ಮ್.
ಅಂದರೆ ಬಯಲುಸೀಮೆ ಕಟ್ಟೆಪುರಾಣ ಅಂತಂದು ಲಂಕೇಶ್ ಪತ್ರಿಕೆಯಲ್ಲಿ ಒಂದು ಕಾಲಮ್ ಇದೆ.
ಹೌದು, ಕಾಲಂ ಬರ್ತಿತ್ತು.
ಆ ಕಾಲಮ್ ಪ್ರತಿ ವಾರ ಚಿತ್ರ ಬರ್ತಿದ್ವಿ.
ಹ್ಮ್ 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 ಹ್ಮ್
ಮತ್ತು ಆ ವೀರಪ್ಪನ್ ಅಂತಾನು ಅಂದರೆ ರಾಜ್ಕುಮಾರ್ ವ್ಯಕ್ತಿತ್ವ ನೋಡ್ಬಿಟ್ರೆ ಇವರು ಸ್ವತಃ ಇವರು ರಾಘವೇಂದ್ರ ರಾಜ್ಕುಮಾರ್ ಇದ್ದಂಗೆ, ರಾಘವೇಂದ್ರ ಅಲ್ಲ ಸಾರಿ, ರಾಘವೇಂದ್ರರೇ ಇದ್ದಂಗೆ.
ಹ್ಮ್. ಇವ್ರು ರಾಜ್ಕುಮಾರ್. ಹಾ ಹಾ ಹಾ
ಇವರು ರಾಘವೇಂದ್ರ ಪ್ರಭೆ ನೋಡಿ ಇವ್ರು ಕೈ ಮುಗಿದು ಅವ್ರನ್ನ ಕಳಿಸ್ಕೊಟ್ಬಿಡ್ತಾರೆ ಅಂತ ಈ ಥರ ಜನತೆಯಲ್ಲಿ ಒಂದು ನಂಬಿಕೆ ಇತ್ತು.
ಹಾ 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 ಹಾ.
ಆ ಥರದ್ದೊಂದು ಆ ಒಂದು ಇಮೇಜು ಅದನ್ನೆಲ್ಲ ಚಿತ್ರ ರೂಪದಲ್ಲಿ ಬರೆಯುವಂಥ ಅವಕಾಶ ಭಾಳ ದೊಡ್ಡ ಅವಕಾಶ ಬಂತು ನಮಗೆ.
ಹ್ಮ್. ಆ ವ್ಯಂಗ್ಯ ಚಿತ್ರ ಬರ್ತಿದ್ರು ಸರ್, ಸಾರ್ವಜನಿಕ ಅಭಿಪ್ರಾಯಗಳು ಹೇಗೆ ಬರ್ತಿದ್ವು?
ಭಾಳ ಅದ್ಭುತವಾಗಿ ಬರ್ತಿತ್ತು. ಯಾಕಂದರೆ ಇದು ಏನು ಅಂದರೆ, ಈಗ ಒಂದು ವಾರ, ಇಡೀ ಒಂದು ವಾರವಾಗಿ ನಿಲ್ಲಬೇಕಲ್ಲ ಅಲ್ಲಿವರೆಗೂ.
ಹ್ಮ್ ಹ್ಮ್.
ಅದೇ ಈ ರೀತಿಯ. ಮತ್ತು ಎಸ್.ಎಂ. ಕೃಷ್ಣ ಅವರು ಅವಾಗ CM ಆಗಿದ್ದರು.
ಮುಖ್ಯಮಂತ್ರಿ ಇದ್ರು.
ಅವಾಗ ಏನಾಯ್ತು ಅಂದರೆ, ನಾಡಿನ ಜನತೆಗೆಲ್ಲ ಉತ್ತರ ಕೊಡಬೇಕು.
ಹ್ಮ್ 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 ಹ್ಮ್
ಆ ಕಡೆ ವೀರಪ್ಪನ ಹೆಂಡತಿ ಮುತ್ತುಲಕ್ಷ್ಮಿ, ಅಕ್ಕಿನೂ ಸಂಭಾಳಿಸ್ಬೇಕು.
ಹ್ಮ್.
ಅಕ್ಕಿ ಏನು ಸ್ವಲ್ಪ ರಗಳೆ ಮಾಡ್ತಾ ಇದ್ಲ ಅವಳು.
ಹೌದು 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 ಹೌದು
ಆತ ಸಿದ್ದರಾಮಯ್ಯ ಹಾರಾಡ್ತಾ ಇದ್ದ.
ಹೌದು.
ಹೀಗೆಲ್ಲ ಇದ್ರ ನಡುವೆ ಒಂಥರ ರಾಜಕೀಯದ ಡೊಂಬರಾಟದ ನಡುವೆ ವೀರಪ್ಪ, ಇದು ಎಸ್.ಎಂ.
ಹ್ಮ್. ಡೊಂಬರಾಟ. ಹ್ಮ್.
ಕೃಷ್ಣರ ಮೇಲೇನು ಬಹಳಷ್ಟು ಚಿತ್ರಗಳನ್ನ ಬರೆದೆ ನಾನು.
ಹ್ಮ್. ಸರ್, ಅದ್ರ ಬಗ್ಗೆ ಯಾರಾದರೂ ಬೆದರಿಕೆ ಕರೆಗಳನ್ನು ತಮಗೇನಾದ್ರು ಮಾಡಿದ್ದುಂಟಾ?
ಇಲ್ಲ, ಅಂತ ಏನು ಬೆದರಿಕೆ ಕರೆಗಳನ್ನೇನು ಯಾರು ಮಾಡಿಲ್ಲ.
ಹ್ಮ್
ಅವ ಏನೋ, ಯಾಕಂದ್ರೆ ನಾವು ಸಪೋರ್ಟಿವ್ ಆಗಿ ನಮ್ದು, ಯಾಕಂದ್ರೆ ನೆಗೆಟಿವ್ ಮೂಡಲ್ಲಿ ಇರ್ತಿರ್ಲಿಲ್ಲ ಯಾವಾಗಲೂ.
ಹ್ಮ್ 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 ಹ್ಮ್
ಯಾವಾಗಲೂ ನಾವು ಏನೇ ಸಮಸ್ಯೆಯನ್ನ ನಾವು ಯಾವ ದೃಷ್ಟಿಯಿಂದ ನೋಡ್ತೀವಿ ಅನ್ನೋದ್ರ ಮೇಲೆ ಆ ಮೂಡ್ಸ್ ಕ್ರಿಯೇಟ್ ಆಗುತ್ತೆ.
ಹ್ಮ್ ಹ್ಮ್. ಅದೇ ಅದೇ ಅದೇ.
ನಾವು ನೆಗೆಟಿವ್ ದೃಷ್ಟಿಕೋನದಿಂದ ಮಾಡಿದಾಗ ನೆಗೆಟಿವ್ ಆಗಿ ಕಾಣ್ತಾ ಇದೆ.
ಹ್ಮ್ ಹ್ಮ್
ನಾವು ಪಾಸಿಟಿವ್ ದೃಷ್ಟಿಕೋನದಿಂದ, ಯಾಕಂದ್ರೆ ಅವ್ರು ವೀರಪ್ಪನಿಂದ ರಾಜ್ಕುಮಾರ್ ಬಿಡಿಸ್ಕೊಂಡ್ ಬರಬೇಕು, ಅವ್ರು ರಾಜ್ಕುಮಾರ್ ತಾಕತ್ತೆಂಥದ್ದು, ಅವರು ಇದು ಎಂಥದ್ದು.
ಹ್ಮ್. ವ್ಯಕ್ತಿತ್ವ. ಹ್ಮ್
ಯಾಕಂದ್ರೆ ಇನ್ನೂ ಒಂದು ಚಿತ್ರ ಬರೆದಿದ್ದೆ, ಏನು ಅಂದರೆ ವೀರಪ್ಪನೊಂದು ಇದು ಅರ್ಜುನ ಏನು ಮೀನಿನ ಕಣ್ಣಿಗೆ ಬಾಣ ಹೊಡೆದ್ ಗೊತ್ತಲ್ಲ, ಮೀನಿನ ಜಾಗಕ್ಕೆ ಮುಖ ಏನು ವೀರಪ್ಪನನ್ನು ಮುಖ ಇಟ್ಟು ಕೆಳಗಿಂದ ಅಭಿಮನ್ಯುವಾಗಿ ಇವನು ಯಾರು ಅರ್ಜುನಾಗಿ ಬಾಣ ಹೊಡಿತಾ ಇರುವಂಗೆ ಒಂದು ಚಿತ್ರ ಬರೆದಿದ್ದೆ ರಾಜ್ಕುಮಾರ್.
ಹ್ಮ್. ಮೀನಿನ ಕಣ್ಣಿ ಬಾಣ ಹೊಡೆದಿದ್ದು. ಹಾ ಹಾ ಹಾ. ಹ್ಮ್. ರಾಜ್ಕುಮಾರ್ ರಾಜ್ಕುಮಾರ್. ಹ್ಮ್ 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 ಹ್ಮ್
ಇದ್ರ ಮೇಲೆ ಬಂದು ಅಂದರೆ ಇವು ಅಷ್ಟೊಂದು ಗುರಿ ಎಲ್ಲರದು, ಇಡೀ ಕರ್ನಾಟಕದ ಗುರಿ ವೀರಪ್ಪನ ಮೇಲೆ ಇತ್ತು.
ಹ್ಮ್. ಹೌದು ಹೌದು. ಸ್ಟಾಪ್ ಸ್ಟಾಪ್. ಸರ್, ರೇಖಾಚಿತ್ರಗಳು ಇವತ್ತಿನ ಅಥವಾ ಪಠ್ಯ ಪುಸ್ತಕ ಒಂದು ವಿಷಯವಾಗಬೇಕು, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅಲ್ಲ, ಪಠ್ಯಪುಸ್ತಕ ವಿಷಯ ಆಗ್ಬೇಕದು. ಯಾಕಂದರೆ ರೇಖೆನೇ ಎಲ್ಲ ಚಿತ್ರಗಳಿಗೂ ಮೂಲ.
ಹ್ಮ್ ಹ್ಮ್ ಹ್ಮ್
ಅದಿದು ಅಲ್ಲ, ಎಲ್ಲದಕ್ಕೂ ಎಲ್ಲ ಚಿತ್ರಗಳಿಗೂ ಫಸ್ಟ್ ರೇಖೆನೇ ಮೂಲ.
ಹ್ಮ್ ಹ್ಮ್
ಯಾಕಂದ್ರೆ ಯಾವ ಒಬ್ಬ ಕಲಾವಿದನ ತಾಕತ್ತು ಗೊತ್ತಾಗಬೇಕು ಅಂತಂದರೆ, ಒಬ್ಬ ಕಲಾವಿದ ಆಗಿ ರೂಪುಗೊಳ್ಳಬೇಕು ಅಂದರೆ ರೇಖೆ ಬಲ್ಗೊಳ್ಬೇಕು.
ಹ್ಮ್ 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 ಹ್ಮ್
ಯಾಕಂದ್ರೆ ಸ್ಕೆಚ್ ಮಾಡ್ಕೊಂಬರ್ರಿ, 100, 50, 150 ಚಿತ್ರ ರೇಖಾಚಿತ್ರ ಏನೋ ಸ್ಕೆಚ್ ಮಾಡ್ಕೊಂಬರ್ರಿ ಅಂತ ಏನೋ ಕಲಾ ಕಾಲೇಜು, ಶಾಲಾ ಕಾಲೇಜುಗಳೇನಿದಾವೆ, ಯಾವ ಕಲಾ ಕಾಲೇಜುಗಳು, ಅವು ಬಸ್ ಸ್ಟ್ಯಾಂಡ್ಗೆ ಮತ್ತು ಜನನಿಬಿಡ ತಾಣಕ್ಕೆ ಹುಡುಗರನ್ನ ವಿದ್ಯಾರ್ಥಿಗೆ ಕಳಿಸ್ತದೆ.
ಹ್ಮ್ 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 ಹ್ಮ್
ಅಂದರೆ ದೇವಾಲಯಗಳಿಗೆ ವಿದ್ಯಾರ್ಥಿಗಳನ್ನ ಕಳಿಸ್ತಿದ್ರು. ಅಂದರೆ ಅದು ನೋಡಿಕೊಂಡು ಚಿತ್ರ ಬರೆಯೋದು, ರೇಖೆ ಇದೆ ಅನ್ನೋದು ಇದೆಯಲ್ಲ, ಎಲ್ಲದಕ್ಕೂ ಮೂಲ ಇದು.
ಹ್ಮ್. ಹೌದು.
ಅಂದರೆ ಯಾವುದನ್ನೇ ಹಿಡೀಲಿ, ಯಾವುದನ್ನೇ ಮಾಡೋದು ಮೊದಲು ರೇಖೆನೇ.
ಒಂದು ಚಿತ್ರ 100 ಪುಟಗಳ 100.
ಹೌದೌದು, 100 ಏನು ಭಾವನೆಗಳನ್ನ ಹೇಳ್ತದೆ ಹೇಳೋದು ಅದಕ್ಕೆ ಅದು.
ಹಾ, ಹೇಳ್ತಾರೆ. ಹ್ಮ್
ಯಾಕಂದರೆ ಒಂದು ಪಠ್ಯಕ್ರಮವಾಗಿ ನಮ್ಮ ಕರ್ನಾಟಕದಲ್ಲಿ ಈವರೆಗೂ ಇಲ್ಲ.
ಹ್ಮ್ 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 ಹ್ಮ್
ಏನು ಆ ಪಠ್ಯಕ್ರಮವಾಗಿ ಅದು ಬಂದಾಗ ಅದರದ್ದೊಂದು ಏನು ಮಕ್ಕಳಿಗೆ ಒಂದು ಇದು ಸಿಗ್ತದೆ, ಏನು ಬಲ ಸಿಗ್ತದೆ.
ಹ್ಮ್.
ನನ್ನೊಂದು ರೇಖಾನುಸಂಧಾನ ಒಂದು ಪುಸ್ತಕ ಬಂದಾಗ ಅವಾಗೆಲ್ಲ ಪತ್ರಿಕೆಗಳು ಬರೆದ್ರು, ಇದನ್ನು ಪಠ್ಯವಾಗಿ ನೀವು ಇದನ್ನು ಮಾಡಬೇಕು ಕಲಾಶಾಲೆಗಳು ಅಂತ ಅಂತಿದ್ರು ಅವಾಗ.
ಬಲ ಸಿಗ್ತದೆ. ಹ್ಮ್ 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 ಸ್ವೀಕಾರ. ಹ್ಮ್ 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 ಹ್ಮ್
ಅವರು ನಾವು ವಿಶ್ವವಿದ್ಯಾಲಯದಿಂದ ನಾವು ಬೆನ್ನತ್ತಾರಲ್ಲ, ಅದು ಆಗ ಮಾತಲ್ಲ ಆ ಮಾತಲ್ಲ, ಮಾಡಿದರೆ ಇಲ್ಲ ಅದು ಗೊತ್ತಿಲ್ಲ.
ಹ್ಮ್ ಅದೇ ಸರ್, ಸರ್ಕಾರ ಈ ನಿಟ್ಟಿನೊಳಗ ಒಂದು ವಿಷಯವಾಗಿ ಶಾಲಾ ಕಾಲೇಜಾಗಲಿ, ಡಿಗ್ರಿ ಕಾಲೇಜಾಗಲಿ, ಯೂನಿವರ್ಸಿಟಿಗಳಾಗಲಿ ಇದನ್ನೊಂದು ಪಠ್ಯಕ್ರಮವಾಗಿ ಮಾಡಬೇಕು ಅನ್ನೋದು ನಮ್ಮ ವಾಹಿನಿಯ ಒತ್ತಾಯ.
ಹ್ಞೂ
ಹಾಗೆ ಇದರಿಂದ ಮಕ್ಕಳಿಗೆ ಒಂದು ರೇಖಾಚಿತ್ರದಿಂದ ನೂರಾರು ವಿಷಯಗಳು ತಿಳಿತವು.
ಹೌದು
ಒಂದು ರೇಖಾಚಿತ್ರ 100 ಮಾತುಗಳನ್ನು ಹೇಳುತ್ತೆ ಅಂತ ಹೇಳ್ತಾರೆ.
ಹೌದು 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 ಹೌದು.
ಹಾಗೆ ಇದು ರೇಖಾಚಿತ್ರಗಳು ಒಂದು ವಿಷಯವಾಗಿ ಆಗ್ಬೇಕನ್ನೋದು ಒತ್ತಾಯ.
ಹ್ಞೂ ಆಗಬೇಕು. ಇಲ್ಲ, ಅದು ರೇಖಾಚಿತ್ರಗಳು ಒಂದು ವಿಷಯವಾಗಿದೆ, ಆಗ ಇನ್ನಷ್ಟು ಪವರ್ಫುಲ್ ಆಗಬೇಕು ಅಂತ.
ಹ್ಮ್ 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 ಹ್ಮ್
ರೇಖಾಚಿತ್ರಗಳಿದೆ, ನೇಚರ್ ಇದೆ, ಸ್ತಬ್ಧ ಚಿತ್ರಗಳಿದೆ, ಶಬ್ದ ಚಿತ್ರಗಳಿದ್ದಾವೆ, ಬೇರೆ ಬೇರೆ ಇದ್ದಾವೆ.
ಹ್ಮ್ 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 ಹ್ಮ್
ಆದರೆ ಇನ್ನಷ್ಟು ಪವರ್ಫುಲ್ ಆಗಿ ರೇಖೆಗೆ ಹೆಚ್ಚು ಮಹತ್ವ ಕೊಡಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಈಗ ಗ್ರಾಫಿಕ್ ತಂತ್ರಜ್ಞಾನ ಬಂದಿರೋದ್ರಿಂದ ಗ್ರಾಫಿಕ್ ಕಡೆ ಹೆಚ್ಚು ಹೋಗ್ತಾ ಇದೆ ಹುಡುಗರು.
ಹ್ಮ್ ಹೋಗ್ತಾ ಇದೆ.
ಆದರೆ ನಿಜವಾದ ಕಲಾವಿದರು ನಮ್ಮ ಕಲಾವಿದರು ಎಷ್ಟು ದೊಡ್ಡ ಪರಂಪರೆ ಇದೆ ಅಂತಂದರೆ, ಆರ್ ಮೂರ್ತಿ ಅನ್ನುವಂಥ ಭಾಳ ದೊಡ್ಡ ಚಿತ್ರಕಾರರು, ಆರ್ ಕೆ ಲಕ್ಷ್ಮಣ್ ಇಲ್ಲಿಯವರು, ಇಲ್ಲಿಯವರು.
ಹ್ಮ್ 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 ಆರ್ ಕೆ ಲಕ್ಷ್ಮಣ. ಹ್ಮ್
ನಾನು ಕಲಿಬೇಕಾಗ್ತದೆ. ನನಗೆ ಮಾನಸಿಕ ಗುರುವಾಗಿ ಪ್ರಸನ್ನ ಕುಮಾರ್ ಅಂತ ಭಾಳ ದೊಡ್ಡ ಕಲಾವಿದರು, ಅವರು ನನಗೆ ಮಾನಸಿಕ ಗುರು.
ಹ್ಮ್ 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 ಹ್ಮ್
ನಾನು ಯಾವುದು ಗುರು ಇದು ಮಾಡಲಿಲ್ಲ ಅಂತ ಕೂಡ ನಮ್ಮೂರಲ್ಲಿ SSLC ಇರೋಕಾದ್ರೆ NT Shivalli ಅಂತ ಅವರು ಡ್ರಾಯಿಂಗ್ ಟೀಚರ್ ಆಗಿದ್ದರು, ಅವ್ರು ನಮಗೆಲ್ಲ ಕಲಿಸಿದ್ರು.
ಹ್ಮ್ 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 ಹ್ಮ್
ಅದೇ ಥರ ಕರ್ನಾಟಕದಲ್ಲಿ ಚಂದ್ರನಾಥ್ ಆಚಾರ್ಯ ಅಂತ, ಪ್ರಸನ್ನ ಕುಮಾರ್ ಅಂತ ಭಾಳ ದೊಡ್ಡ ದೊಡ್ಡ ಹುಬ್ಳಿಕರ್ ಅಂತಂದು ಭಾಳ ದೊಡ್ಡ ದೊಡ್ಡ ಕಲಾವಿದರು ಆಗಿ ಹೋದ್ರು.
ಹ್ಮ್ ಹ್ಮ್
ಇನ್ನೂ ಇದ್ದಾರೆ, ಚಂದ್ರನಾಥ್ ಅವರಿದ್ದಾರೆ, ಪ್ರಸನ್ನ ಕುಮಾರ್ ಅವರಿದ್ದಾರೆ.
ಹ್ಮ್ ಹ್ಮ್
ಏನೋ ಇವರೆಲ್ಲ ರೇಖಾಚಿತ್ರಗಳು ಎಷ್ಟು ಅದ್ಭುತವಾಗಿದ್ದಾವೆ ಅಂದರೆ, ಈ ಚಿತ್ರಗಳು ಆ ಪಠ್ಯಗಳಲ್ಲಿ ಬರಬೇಕು ಅಂದಾಗ.
ಹ್ಮ್ ಹ್ಮ್ ಅದೇ ಅದೇ. ಹ್ಮ್
ಯಾಕಂದ್ರೆ ನಾನೆಲ್ಲ ಅವ್ರ ಚಿತ್ರಗಳನ್ನ ನೋಡಿಕೊಂಡೇ ಬೆಳೆದವನು. ಯಾಕಂದ್ರೆ ನಾನು ಗಟ್ಟಿ ಒಂದು ಟೆಕ್ಸ್ಟ್ ಸಿಕ್ಕಂಗಾಗುತ್ತೆ.
ಶಿಕ್ಷಣಕ್ಕೆ ಒಂದು ಗಟ್ಟಿಮುಟ್ಟಿಯಾದ ನೆಲೆ ಸಿಗುತ್ತೆ.
ಈ ಎಲ್ಲ ಕಲಾವಿದರದ್ದು ಸೇರಿಸ್ಕೊಂಡು ಒಂದು ಪುಸ್ತಕ ಮಾಡಿದರೆ ಒಂದು ಗಟ್ಟಿಮುಟ್ಟಾದ ಟೆಕ್ಸ್ಟ್ ಆಗುತ್ತೆ.
ಕರೆಕ್ಟ್. ಹ್ಮ್ ಹ್ಮ್ ಎಸ್ ಸರ್, ಇದುವರೆಗೂ ತಾವು ರೇಖಾಚಿತ್ರಗಳ ಬಗ್ಗೆ ಹಲವಾರು ಪತ್ರಿಕೆ ಮತ್ತು ಕಾವ್ಯಕ್ಕೆ ಹಲವಾರು ಲೇಖಕರಿಗೆ ಬರೆದಿದ್ದೀರ. ಇದರ ಕುರಿತಾಗಿ ನಿಮ್ಗೆ ಯಾವ್ದಾದ್ರು ಒಂದು ಉತ್ತಮವಾದ ಒಂದು ಪ್ರಶಸ್ತಿಗಳು ತಮಗೆ ರೇಖಾಚಿತ್ರದ ಮೇಲೆ ಸಿಕ್ಕಿದೆಯಾ?
ಈ ಪ್ರಶಸ್ತಿಗಳು ಅಂತಂದರೆ ನನಗೆ ಇತ್ತೀಚೆಗೆ ಒಂದು ರೇಖಾಚಿತ್ರಗಳ ಮೇಲೆ ಸಾಹಿತ್ಯ ಅಕಾಡೆಮಿ ನಾನು ಬರೆದಂಥ ಮುಕ್ಕುಟ ರೇಖಾಚಿತ್ರ ಬರೆದಿದ್ದಕ್ಕೆ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಈಗ 2018 ಸಿಕ್ಕಿತ್ತು.
ಹ್ಮ್ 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 ಹ್ಮ್
18 ಅಲ್ಲ, ಸಾರಿ, 2018ರಲ್ಲಿ ಸಿಕ್ಕಿತ್ತು.
2018.
ಅಂತ ಸಿಕ್ಕಿತ್ತು.
ಹ್ಮ್.
ನಂತರ ಬೇರೆ ಬೇರೆ ಕಡೆ ವ್ಯಂಗ್ಯಚಿತ್ರ, ಚಾರ್ಲಿ ಚಾಪ್ಲಿನ್ ವ್ಯಂಗ್ಯಚಿತ್ರ ಸ್ಪರ್ಧೆ ತರಂಗ ಪತ್ರಿಕೆಯವರು ಏರ್ಪಡಿಸಿದ್ರು, ಅಲ್ಲಿ ಸಿಕ್ಕಿತ್ತು.
ಹ್ಮ್. ಹ್ಮ್. ಹ್ಮ್.
ಸಾಮಾನ್ಯ ನಾನು ಭಾಗವಹಿಸಿದಲ್ಲಿ ಅಲ್ಲೆಲ್ಲ ಪ್ರಶಸ್ತಿಗಳು ಸಿಕ್ಕಿದ್ದಿಲ್ಲ.
ಹಾಂ ಹಾಂ.
ಎಸ್ಪೆಷಲಿ ಒಂದು ಶಿಲ್ಪಕಲೆ ಮೇಲೆ ಒಂದಿಷ್ಟು ಒಂದು ವರ್ಕ್ ಮಾಡಿದೆ ಇತ್ತೀಚೆಗೆ, ಅದಕ್ಕೆ ಭಾಳ ಒಳ್ಳೆಯ ಪುರಸ್ಕಾರ ಸಿಕ್ತು.
ಹ್ಮ್ ಹ್ಮ್ ಹ್ಮ್.
ಸಾಹಿತ್ಯ ಅಕಾಡೆಮಿದ ಒಂದು ಪುಸ್ತಕ ಪ್ರಾಧಿಕಾರದ ಒಂದು ಪ್ರಶಸ್ತಿಗಳು ಸಿಕ್ಕಿದ್ವು.
ಹ್ಮ್. ಹ್ಮ್. ಸರ್, ಇದುವರೆಗೂ ನಮ್ಮ ಜೊತೆ ನೀವು ಇದುವರೆಗೂ ರೇಖಾಚಿತ್ರಗಳ ಬಗ್ಗೆ ಮಾತಾಡಿದ್ದು ಬಹಳ ಖುಷಿ ಆಯ್ತು. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ನಾವು ಶಿಲ್ಪಕಲೆಗಳ ಕುರಿತು ಮಾತಾಡೋಣ ಸರ್.
ಆಗಲಿ ಸರ್, ಆಗಲಿ, ಧನ್ಯವಾದಗಳು.